ಅಂದ್ರೆ ನಿಮ್ ಫ್ರೆಂಡ್ ಹೆಂಡತಿಗೆ ಕಾಂಪಿಟೇಷನ್ ಇಂಜೆಕ್ಷನ್ ಕೊಡಬೇಕು.
ಕಾಂಪಿಟೇಷನ್ ಇಂಜೆಕ್ಷನ್ ಅಂದ್ರೆ ಏನೋ?
ಅಂದ್ರೆ ನಿಮ್ ಫ್ರೆಂಡ್ ಹೆಂಡತಿ ಲೈಫಲ್ಲಿ ಸೆಕೆಂಡ್ ಒಪಿನಿಯನ್ ತರೋಣ, ಅಂದ್ರೆ ಯಾರಾದ್ರೂ ಹುಡ್ಗನ್ ತರೋಣ ಅಂತ.
ಏನು ಹೇಳ್ತಿದ್ಯಾ ನೀನು? ಅದು ನನ್ನ ಸ್ನೇಹಿತ ಕಕ್ಷಿದಾರನ. No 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 no, ಈ ವಿಷಯದಲ್ಲಿ ನಾನು ಅದನ್ನೆಲ್ಲ ಒಪ್ಪಲ್ಲ. ಯಾಕಂದ್ರೆ ಇದು ನನ್ನ ಲಾಯರ್ ಎಥಿಕ್ಸ್ ವಿರುದ್ಧ.
ಹೀಗ್ ಮಾಡಿದ್ರೆ ಮಾತ್ರ ಅವ್ರ ಲೈಫ್ ಲಾಂಗ್ ಜೊತೆಗಿರೋದಕ್ಕೆ ಸಾಧ್ಯ.
ಹಂಗಂತೀನೋ?
ಸತ್ಯಣ್ಣ, ಈಗ ಅದು ಅನಿವಾರ್ಯ. ಆ ಹುಡುಗಿ ಲೈಫಲ್ಲಿ ಬರೋ ಹುಡುಗ ಹೇಗಿರ್ಬೇಕು ಗೊತ್ತಾ? ನಿಮ್ ಫ್ರೆಂಡ್ ಇದಾರಲ್ಲ, ಅವ್ರ ಥರಾನೇ ಎಕ್ಸಾಕ್ಟ್ ಜೆನೆಟಿಕ್ ಮ್ಯಾಚ್ ಥರ ಇರ್ಬೇಕು. ಅವನು ನೋಡಿದ ತಕ್ಷಣ ಇವ್ ನನ್ ಗಂಡನಷ್ಟೇ ಅಥವಾ ಅದಕ್ಕಿಂತ ಜಾಸ್ತಿ ಒಳ್ಳೆಯವನು ಅಂತ ಅನ್ನಿಸ್ಬೇಕು. ಹಾಗೆ ಹೀಗೆ ಅವ್ರ ಮನ್ಸ್ ಬದಲಾಗ್ತಾ ಆಗ್ತಾ ಆ ಸೆಕೆಂಡ್ ಒಪಿನಿಯನ್ ಮೇಲೆ ಆ ಹುಡುಗಿ ಪ್ರೀತಿ ಮೂಡೋ ಥರ ಮಾಡ್ಬೇಕು.
ಹಾಗಿದ್ರೆ ಈಗ ದ್ವಿಪಾತ್ರ ಮಾಡೋ ನಟನನ್ನ ಹುಡುಕ್ಬೇಕು.
ಕರೆಕ್ಟ್. ಆಗ ನಿಮ್ ಫ್ರೆಂಡ್ ಟು ಅದೇ ಪ್ರೀತಿಯ ವೈರಸ್ ಎಂಟ್ರಿ ಕೊಟ್ಟಾಗ ನಿಮ್ ಫ್ರೆಂಡ್ಗೆ ತನ್ನ ಹೆಂಡತಿ ಕೈ ತಪ್ಪು ಹೋಗ್ತಿದ್ದಾಳೆ, ಅವಳ ಪ್ರೀತಿ ಬೇರೆ ಕಡೆ ಹೋಗ್ತಿದೆ, ಅವಳು ನನ್ನ ಬಿಟ್ಟು ಹೊಟ್ಟೋಗ್ತಾಳೆ ಅನ್ನೋ ಭಯ ಸ್ಟಾರ್ಟ್ ಆಗತ್ತೆ. ಆಗ ಅವ್ರ ಮನ್ಸಲ್ಲಿರೋ ಪ್ರೀತಿ ಮನ್ಸಲ್ಲೇ ಇಟ್ಕೊಂಡ್ ಕೊರ್ಗೋದ್ಕಿನ್ನ ಅವಳಿಗೆ ಹೇಳ್ಬಿಡು ಅಂತ ಹಠ ಮಾಡತ್ತೆ. ಆ ಹಠನ ಹೃದಯ ತಡಿಯಕ್ ಆಗದೆ ಎಲ್ಲ ವಿಷಯನೂ ಅವ್ರ ಕಾಂಟ್ರಾಕ್ಟ್ ವೈಫ್ಗೆ ಹೇಳ್ಬಿಡ್ತಾರೆ.
ಅಂದ್ರೆ ಅವ್ರ ಜೀವನಕ್ಕೆ ಅವ್ರನ್ನ ಪರಿಚಯ ಮಾಡಿಸ್ಬೇಕು.
ಸ್ಪಂದನ ಅವರೇ, ಹೇಗಿದೆ ಪಲಾವು?
ಚೆನ್ನಾಗಿದೆ.
ನಮ್ಮ ಅತ್ತಿಗೆ ಕೈ ರುಚಿ ಇದು, ಸಕ್ಕತ್ತಾಗಿ ಮಾಡ್ತಾರೆ.
ಮಾ, ನಾನು ಒಂಚೂರು ಸ್ಟೇಷನ್ಗೆ ಹೋಗಿ ಬರ್ತೀನಿ, ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ.
ತಿಂಡಿ ತಿನ್ಕೊಂಡು ಹೋಗಿ.
ಮೆಡಿಕಲ್ ರಿಪೋರ್ಟ್ ಬಂದಿದೆ, ಇವತ್ತು ಅವ್ನ ದರ್ಪಕ್ಕೆ ಹೆಡೆಮುರಿ ಕಟ್ ಬರ್ತೀನಿ.
ಸಾಹೇಬ್ರೆ, ನಾನು ಹೇಗಿದ್ರು ಅಂಗಡಿಗೆ ಹೋಗ್ಬೇಕಲ್ಲ, ನಿಮ್ ಜೊತೆಲೇ ಬಂದ್ಬಿಡ್ತೀನಿ.
ಬೇಡ ಭೂಮಿ, ನೀನ್ ನನ್ನ ಹೆಂಡತಿ ಅಂತ ಇಡೀ ಮಂಡ್ಯ ಜಿಲ್ಲೆಗೆ ಗೊತ್ತು. ಆ ಕಾರ್ಪೊರೇಟರ್ನ ಅರೆಸ್ಟ್ ಮಾಡಿದ್ಮೇಲೆ ಅವ್ರ ಚೇಲಗಳು ಸ್ಟೇಷನ್ ಹತ್ರನೇ ಇರ್ತಾರೆ ಗಲಾಟೆ ಮಾಡೋದಕ್ಕೆ. ನೀನ್ ಅಲ್ಲಿ ಕಾಣಿಸ್ಕೊಂತು ಅಂತ ಹೇಳಿದ್ರೆ ನಿಮ್ಮ ಮೇಲೆ ಅಟ್ಯಾಕ್ ಮಾಡೋಂಥ ಚಾನ್ಸಸ್ ಇದೆ, ನಿನ್ನ ಜೀವಕ್ಕೆ ಹೆಚ್ಚು ಕಡಿಮೆ ಆಗ್ಬೋದು. ಅದಕ್ಕೆ ನೀನ್ ಮನೇಲೇ ಇರು, ಇಲ್ಲಿದ್ರೇ ಸೇಫ್.
ಹೌದು ಅದಕ್ಕೆ ಬ್ರೋ ಹೇಳ್ತಿರೋದು ಕರೆಕ್ಟಾಗೇ ಇದೆ. ಇವತ್ತು ಒಂದ್ ದಿವಸ ಪ್ಲೀಸ್ ಮನೇಲೇ ಇದ್ಬಿಡಿ.
ಈ ಟೀ ಅಂಗಡಿ ಜೀವಕ್ಕೆ ತೊಂದರೆ ಆದ್ರೆ ನನ್ಗೆ ಒಳ್ಳೇದಲ್ವಾ?
ಅದ್ ಹಾಗಲ್ಲ ಸಾಹೇಬ್ರೆ, ನಾನು ನಿಮ್ ಜೊತೆ.
ಭೂಮಿ, ನಚೆ ಹೇಳಿದ್ ಕೇಳಿಸ್ತಲ್ಲ, ಅವ್ರಿಗೆ ಜೀವನದ ಬೆಲೆ ಆಗಿರ್ಬೋದು, ಜೀವದ ಬೆಲೆ ಆಗಿರ್ಬೋದು ಗೊತ್ತಿಲ್ಲ. ಅಂಥವ್ರ ಹತ್ರ ನಾವು ಹುಷಾರಾಗಿರ್ಬೇಕಾಗತ್ತೆ. ನಿನ್ನ ಮನೇಲಿರೋದೇ ಒಳ್ಳೇದು.
ಸ್ಪಂದನ, ನಮ್ಮ ಅಜಿತ್ ಇದ್ರಲ್ಲಿ ಇನ್ವಾಲ್ವ್ ಆಗಿದ್ದಾನೆ ಅಂದ್ರೆ ನಿನಗ್ ನ್ಯಾಯ ಸಿಗೋವರೆಗೂ ಅವ್ನ್ ಬಿಡಲ್ಲ.
ಅಣ್ಣ, ನೀವು ನನಗೋಸ್ಕರ ತುಂಬಾ ರಿಸ್ಕ್ ತಗೋತಾ ಇದ್ದೀರಾ ಅನಿಸ್ತಿದೆ.
ಹಾಗೇನಿಲ್ಲ, ಇದೇ ಜಾಗದಲ್ಲಿ ನಿಮ್ಮ ಅಣ್ಣ ಇದ್ದಿದ್ರೆ ಹೀಗೆ ರಿಸ್ಕ್ ತಗೊಳ್ದೇ ಇರ್ತಿದ್ರ. ನಿನ್ ಜಾಗದಲ್ಲಿ ಯಾವುದೇ ಹುಡುಗಿ ಇದ್ದಿದ್ರು ನಾನು ಇದನ್ನೇ ಮಾಡ್ತಿದ್ದೆ.
ತುಂಬಾ thanks ಅಣ್ಣ. ನಿಮ್ಮ ಈ ಸಹಾಯನ ನನ್ನ ಕೊನೆ ಉಸಿರಿರೋವರೆಗೂ ಮರೆಯೋದಿಲ್ಲ. ಸಾಯಕ್ ಹೋದೋಳ್ನ ಧೈರ್ಯ ಕೊಟ್ಟು ಪ್ರೀತಿ ತುಂಬಿ ನನ್ನ ಕಾಪಾಡಿದ್ದಕ್ಕೆ thanks. ನೀವು ಹೇಳ್ದಾಗೆ ನಾನು ಎದೆ ಗುಂದಲ್ಲ, ಏನೇ ಬಂದರೂ ಅದನ್ನ ಫೇಸ್ ಮಾಡ್ತೀನಿ. ನನ್ನ ಪರಿಸ್ಥಿತಿ ಬೇರೆ ಯಾವ ಹೆಣ್ಮಗುಗ್ ಬಂದರೂ ಅವ್ರ ಜೊತೆಗೆ ನಾನು ನಿಲ್ತೀನಿ. ನಾನಿನ್ನು ಹೊರಡ್ತೀನಿ.
ಏ, ಇಷ್ಟ ಅರ್ಜೆಂಟಲ್ಲಿ ಏನಕ್ಕೆ ಹೋಗ್ತಿದ್ಯಾ?
ಅಪ್ಪ ಅಮ್ಮ ಕಾಯ್ತಾ ಇರ್ತಾರೆ, ನಾನು ಹೊರಡ್ತೇನೆ.
ನಾನೇ ನಿಮ್ಮನ್ನ ಡ್ರಾಪ್ ಮಾಡ್ತೀನಿ.
ಸರಿ ಅಣ್ಣ.
ಸಾಹೇಬ್ರೆ, ಏನಿಲ್ಲ, ಹುಷಾರಾಗಿ ಹೋಗ್ಬನ್ನಿ.
ಬಾ, ಗಂಡ ಹೆಂಡತಿ ಸೆಂಟಿಮೆಂಟ್ ನೋಡಕ್ ಆಗ್ತಿಲ್ಲ. My dear ಅದಕ್ಕೆ don't worry, ನಿಮ್ ಗಂಡ ಸೇಫ್ ಆಗಿ ಹೋಗಿ ಸೇಫ್ ಆಗಿ ಬರ್ತಾರೆ.
ಹೋಗಿ ಬರ್ತೀನಿ. ಬಾಯ್ ಮಾ. ಬಾಯ್.
ಹುಷಾರಪ್ಪ.
ಎಲ್ಲ ಕಡೆ ನಮ್ಮ ಅಜಿತ್ ಆ ಕಾರ್ಪೊರೇಟ್ನ ಅರೆಸ್ಟ್ ಮಾಡಿದ್ದೆ ಸುದ್ದಿ ನೋಡು. ಹೈ ಪ್ರೊಫೈಲ್ ಕೇಸ್ಗಳೇ ಹೀಗೆ ಬಾವ. ರಿಸ್ಕ್ ಇರುತ್ತೆ, ಬಟ್ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ವಿ ಅನ್ನೋ ತೃಪ್ತಿ ಇರುತ್ತೆ. ಜನರು, ಮೇಲಧಿಕಾರಿಗಳು, ನಮ್ಮ ಸಹಪಾಠಿಗಳು ನಮ್ಮನ್ನು ಹೊಗಳ್ತಾರಲ್ಲ, ಅದೊಂಥರ ನಮಗೆ ಶಕ್ತಿ ಕೊಟ್ಟ ಹಾಗೆ. ಏನ್ ಹೇಳಿ ಬಾವ, ಅಜಿತ್ ಒಬ್ಬ ಪ್ರಾಮಾಣಿಕ ಆಫೀಸರ್ ಅಂತ ಪ್ರೂವ್ ಮಾಡ್ಬಿಟ್ಟ.
ಪ್ರತಿಯೊಬ್ಬ ಪೊಲೀಸು ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿದ್ರೆ ಜನ ಅವರನ್ನ ಪ್ರೀತಿಸ್ತಾರೆ, ಗೌರವದಿಂದ ನೋಡ್ತಾರೆ.
ನಿಮ್ಮ ಮಾತು ನಿಜ ಬಾವ. ಎಷ್ಟೋ ಪೊಲೀಸ್ ಅಧಿಕಾರಿಗಳನ್ನ ತಂಬುಟ್ಟಿಗೆ ಹಾಕೊಂಡು ತಮಗೆ ಬೇಕಾದಂಗೆ ನಡ್ಸ್ಕೊಂತಾರೆ ಅಂತ ಅನ್ಕೊಂಡಿರೋರ್ಗೆ ಇದೊಂದು ಒಳ್ಳೆ ಎಕ್ಸಾಂಪಲ್. ಕಾನೂನಿಗೆ ತಲೆ ಬಾಗಿದ್ರೆ ಸಮಾಜದಲ್ಲಿ ತಲೆ ಎತ್ಕೊಂಡು ಬದುಕ್ಬೋದು ಅನ್ನೋದಕ್ಕೆ ಇದು ಉದಾಹರಣೆ.
ನೀನ್ ಹೇಳೋದೇನೋ ಸರಿ ಕಣೋ ಶ್ರವಣ, ಆದ್ರೆ ಇನ್ ಮುಂದೆ ನನ್ ಮಗ ಹುಷಾರಾಗಿರ್ಬೇಕು ಕಣೋ.
ಹೌದು ಅತ್ತೆ, ಪ್ರಾಮಾಣಿಕವಾಗಿ ಕೆಲಸ ಮಾಡೋರ್ಗೆ ಇಲ್ಲಿ ಸ್ವಲ್ಪ ಸೇಫ್ಟಿ ಕಡಿಮೆನೆ.
ಹಾಗ ಅನ್ಕೋಬೇಡ ಭೂಮಿ, ನಮ್ಮ ಅಜಿತ್ನ ಯಾರು ಅನ್ಕೊಂಡಿದ್ಯಾ? ಅವನು ಹುಲಿ ಹುಲಿ ಇದ್ದಾಗೆ.
ನೀನ್ ಹೇಳೋದೇನೋ ಸರಿ ಕಣೋ. ಆ ಭೂಮಿ, ಅಜಿತ್ಗೊಂದ್ ಫೋನ್ ಮಾಡು. ಕೊಡಿಲಿ.
ಅತ್ತೆ, ಯಾಕೋ ಸಾಹೇಬ್ರು ಫೋನ್ ರಿಸೀವ್ ಮಾಡ್ತಿಲ್ಲ. ನನ್ಗೆ ಯಾಕೋ ತುಂಬಾ ಭಯ ಆಗ್ತಿದೆ.
ಅಲ್ಲ ಅದಕ್ಕೆ ಒಬ್ಬ ಪೊಲೀಸ್ ಆಫೀಸರ್ ಹೆಂಡತಿಯಾಗಿ ನೀವ್ಯಾಕೆ ಇಷ್ಟು ಭಯ ಪಡ್ತಾ ಇದ್ದೀರಾ?
ಮೈದು, ಅವ್ನ್ ತುಂಬಾ ಕೆಟ್ಟವನು, ನಿನಗ್ ಗೊತ್ತಿಲ್ಲ. ಬಾ ಹೋಗೋಣ
ಎಲ್ಗ್ ಹೋಗೋದು ಅದಕ್ಕೆ?
ಸ್ಟೇಷನ್ಗೆ. ದೊಡ್ಡ ಸಾಹೇಬ್ರೆ, ನನ್ಗೆ ಯಾಕೋ ತುಂಬಾ ಭಯ ಆಗ್ತಿದೆ ದೊಡ್ಡ ಸಾಹೇಬ್ರೆ, ದಯವಿಟ್ಟು ನೀವು ನನ್ ಜೊತೆಲಿ ಬನ್ನಿ. ಹೋಗ್ ಸಾಹೇಬ್ರೆ ನೋಡ್ಕೊಂಡ್ ವಾಪಸ್ ಬಂದ್ಬಿಡೋಣ.
ಭೂಮಿ, ನಾನು ನಿನ್ನ ನೋಡ್ತಾ ಇದ್ರೆ ನಮ್ಮ ಶಾರದಾ ನೋಡ್ದಂಗೆ ಆಗುತ್ತೆ. ಈ ನಡತೆಲ್ಲ ಒಳ್ಳೆ ಕಾಣ್ತಾಳೆ. ನಾನು ಸರ್ವೀಸಲ್ಲಿದ್ದಾಗ ಶಾರದಾ ಹೀಗೆ ಮಾತಿಗೆ ಮುಂಚೆ ಎಲ್ಲದಕ್ಕೂ ಹೆದರ್ಕೊಳ್ಳೋಳು. ಈಗ ನೋಡು, ನೀನು ಹಾಗೆ ಹೆದರ್ಕೊಂತಿದ್ಯಾ. ನೋಡು, ನಮ್ಮ ಅಜಿತ್ ಧೀರ. ಆ್ಯಂಡ್ ಮೋರ್ ಓವರ್ ಇದೇನು ಮೊದಲನೇ ಕೇಸ್ ಅಲ್ವಲ್ಲ ಅವ್ನು ಡೀಲ್ ಮಾಡ್ತಾ ಇರೋದು.
ಅದಕ್ಕೆ ನಮ್ ಅಣ್ಣನ್ ಮೈ ಮೇಲಿರೋ ಖಾಕಿನ ಧೈರ್ಯ ಧೈರ್ಯ ಅನ್ನೋ ನೂಲಿಂದ ನೇಯ್ದಿರೋದು. Don't worry, ಅವ್ನ್ಗೇನು ಆಗಲ್ಲ.
ಅಪ್ಪ ಕೃಷ್ಣ, ನಮ್ ಸಾಹೇಬ್ರಿಗೆ ಏನೂ ಆಗದೆ ಇರೋ ಹಾಗೆ ನೀನೇ ಕಾಪಾಡಪ್ಪ. ಸಾಹೇಬ್ರೇನಾದ್ರೂ ನನ್ನ ಹತ್ರ ಮಾತ್ ಬಿಟ್ರೆ ಅವ್ರ ಹತ್ರ ಅದು ಇದು ಪ್ರಶ್ನೆ ಎಲ್ಲ ಕೇಳಿ, ಅದ್ರಲ್ಲೂ ಜನರಲ್ ನಾಲೆಜ್ ಪ್ರಶ್ನೆ ಕೇಳ್ಬಿಡ್ತೀನಿ. ಅಪ್ಪ, ಈ ಬಾಯ್ ಬಡ್ಕಿ ಹತ್ರ ಇನ್ ಯಾವತ್ತೂ ನನ್ ಮಾತ್ ಬಿಡ್ಬಾರ್ದು, ಅವರೇ ಅನ್ಬಿಡ್ಬೇಕು ಈ ರೀತಿ.
ಇನ್ಸ್ಪೆಕ್ಟರ್ ಅಜಿತ್ ಅವರು ಸ್ಪಂದನ ಕೇಸಲ್ಲಿ ಕಾರ್ಪೊರೇಟ್ ಅವರನ್ನ ಅರೆಸ್ಟ್ ಮಾಡಿದ್ದಾರೆ. ಅವರ ಬೆಂಬಲಿಗರು ಪೊಲೀಸ್ ಸ್ಟೇಷನ್ಗೆ ಮುತ್ತಿಗೆ ಹಾಕಿದ್ದಾರೆ. ಪೊಲೀಸ್ ಸ್ಟೇಷನ್ ಮೇಲೆ ಕಲ್ಲು ತೂರಾಟ ಮಾಡ್ತಿದ್ದಾರೆ ಹಾಗೂ ಪೊಲೀಸರ ಮೇಲೆ ಹಲ್ಲೆ ಮಾಡ್ತಿದ್ದಾರೆ.
ಅಯ್ಯೋ, ಸಾಹೇಬ್ರಿಗೆ ಫೋನ್ ಮಾಡೋಣ. ಇವ್ರು ಬೇರೆ ಫೋನ್ ಎತ್ತುತ್ತಾ ಇಲ್ವಲ್ಲ, ನಾನು ಏನ್ ಮಾಡ್ಲಿ ಈಗ? ಹಾ, ಲಕ್ಷ್ಮಿ ಅಕ್ಕ ಮಾಡ್ತೀನಿ.
ಹಲೋ ಭೂಮಿ.
ಹಲೋ ಲಕ್ಷ್ಮಿ ಅಕ್ಕ, ಎಲ್ಲಿದ್ದೀರಾ ನೀವು? ಏನ್ ಮಾಡ್ತಿದ್ದೀರಾ? ಸ್ಟೇಷನ್ ಹತ್ರ ಏನ್ ನಡೀತಾ ಇದೆ?
ಅಯ್ಯೋ ಹೌದು ಭೂಮಿ, ತುಂಬಾ ಜೋರ್ ಗಲಾಟೆ ನಡೀತಾ ಇದೆ ಇಲ್ಲಿ. ಆ ಕಾರ್ಪೊರೇಟರ್ ಕಡೆ ಎಲ್ಲ ಬಂದು ಸ್ಟೇಷನ್ ಮೇಲೆ ಕಲ್ ತೂರ್ತಿದ್ದಾರೆ ಭೂಮಿ. ನಾನು ಅಂಗಡಿ ಬಾಗ್ಲಾಕೊಂಡು ಹೋಗ್ತಾ ಇದ್ದೀನಿ ಭೂಮಿ. ಭೂಮಿ, ನಾನು ನಿಂಗೆ ಆಮೇಲೆ ಫೋನ್ ಮಾಡ್ತೀನಿ.
ಅಕ್ಕ ಅಕ್ಕ, ನನ್ ಮಾತ್ ಕೇಳು ಒಂದ್ ನಿಮಿಷ. ಕೃಷ್ಣ, ನಿನ್ ದಮ್ಮಯ್ಯ ಅಂತೀನಿ, ನಮ್ ಸಾಹೇಬ್ರಿಗೆ ಯಾವ್ದೇ ರೀತಿ ಏನು ತೊಂದರೆ ಆಗ್ದಿಲ್ದಂಗೆ ನೀನೇ ಕಾಪಾಡಪ್ಪ. ಹಾ, ಸತ್ಯನಿಗೆ ಫೋನ್ ಮಾಡೋಣ. ಏನಪ್ಪ ಇದು, ಇವ್ರು ಫೋನ್ ರಿಸೀವ್ ಮಾಡ್ತಿಲ್ವಲ್ಲ?
ಹೇಯ್, ಇನ್ನ ಏನು ಕ್ಲಿಯರ್ ಮಾಡಿಲ್ಲ ಅವ್ರನ್ನ. ಯಾಕೆ ಗಲಾಟೆ ಮಾಡ್ತಿರೋದು? ಆ ನೋಡಿ, ಒಳ್ಳೆ ಮಾತಲ್ಲಿ ಹೇಳ್ತಾ ಇದೀನಿ, ಎಲ್ರು ಹೋಗಿ ಮನೆ ಸೇರ್ಕೊಂಡ್ರೆ ಒಳ್ಳೇದು. ಇಲ್ಲ ಅಂತ ಹೇಳಿದ್ರೆ ಕಾರ್ಪೊರೇಟರ್ ಜೊತೆ ನಿಮ್ಮೆಲ್ರನ್ನೂ ಒಳಗಡೆ ಹಾಕಿ ರುಬ್ಬೇಕಾಗತ್ತೆ. ಏಯ್.